Hi friends, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಯ್ತಾ. ಇವತ್ತು ಬಂಗುಡೆ ಮೀನು ತಗೊಂಡಿದ್ದೀನಿ. ಹಾಗೆ ಫಿಶ್ ಫ್ರೈ ಮಾಡಲಿಕ್ಕೆ ಇವಾಗ ಮೆಣಸು ಉಂಟಲ್ಲ, ಅದನ್ನ ಸ್ವಲ್ಪ 20 ಮಿನಿಟ್ಸ್ ಆದರೂ ಹಾಗೆ ಇಡಬೇಕು. ಆಮೇಲೆ ಇದು ಸಾಫ್ಟ್ ಆಗುತ್ತೆ. ಆಮೇಲೆ ಅದನ್ನ ಶುಂಠಿ ಮತ್ತೆ ಹುಳಿ ಎಲ್ಲ ಹಾಕಿ ಫ್ರೈ ಮಸಾಲ ರೆಡಿ ಮಾಡ್ಕೊಳ್ಳೋದು. ಅದನ್ನೆಲ್ಲ ಆಲ್ರೆಡಿ ತೋರಿಸಿ ಆಯ್ತು, ಮತ್ತೆ ಅಂತ ತಗೊಂಡ್ ಬಂದೆ ನೋಡಿ. ಇದನ್ನ ತೋರಿಸಿ ಆಯ್ತಲ್ಲ ನೀವು ಒಂದ್ಸತಿ, ಪದೇ ಪದೇ ಅದೇ ಕೆಲಸನ ನಿಂಗೆ. ನೋಡಿ, ಓದು ಅಂತ ಹೇಳಿದೀನಿ. ಈ ಮಕ್ಕಳಿಗೆ ನಿಜವಾಗ್ಲೂ ಎಕ್ಸಾಮಿಗೆ ಹೋಗ್ಸಿದ್ರೊಳಗೆ ನನ್ನ ತಲೆ ಕೆಟ್ಟ ಹೋಗ್ತದೆ.
ಸಿಕ್ಕಿದೆ ನಂಗೆ ಮತ್ತೆ ಮೆಡಲ್.
ಮೆಡಲ್ ಅದು ಯಾವ ವರ್ಷ ಸಿಕ್ಕಿದ್ದೆ? LKG ಎಲ್ಲ UKG ಎಲ್ಲ ಸಿಕ್ಕಿದ್ದು. ಫ್ರೀ ಇದ್ದಾಗೆಲ್ಲ ಅದನ್ನ ಕುತ್ತಿಗೆಗೆ ಹಾಕೊಳ್ಳೋದು, ತಿರ್ಗಾಡೋದು, ಕುತ್ತಿಗೆಗೆ ಹಾಕೊಳ್ಳೋದು, ತಿರ್ಗಾಡೋದು ಅಲ್ವಾ? ಅಲ್ಲಿ ಓದಂತ ಬುಕ್ ಇಟ್ಟು ಕೊಟ್ಟಿದ್ದೀನಿ, ಚೂರು ಓದಿದ್ಲು. ನಾನಿಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ ತಕ್ಷಣ ಪ್ರತ್ಯಕ್ಷ ಇಲ್ಲಿಗೆ.
ಅಲ್ಲೋ ನೋಡಿ ನನ್ನ ಇದು ನಿಂತ್ಕೊಂಡಿದ್ದೆ. ನೋಡಿ ನನ್ನ ಮ್ಯಾಜಿಕ್.
ಹಾಗೆ ಇವತ್ತು ನೋಡಿ ಫ್ರೆಶ್ ಬೆಂಡೆಕಾಯಿ ಉಂಟು. ಇದು ಪಲ್ಯ ಮಾಡುದಾ ಸಾಂಬಾರು ಮಾಡುದಾ ಅಂತ ಗೊತ್ತಿಲ್ಲ. ಪ್ರಾಗ್ಯ ಅಂತೂ ಬೆಂಡೆಕಾಯಿ ತಿನ್ನಲ್ಲ, ಸೊ ಹಾಗಾಗಿ ಪಲ್ಯ ಮಾಡಿಬಿಟ್ಟು ಇವತ್ತು ಫಿಶ್ ಫ್ರೈ ಮಾಡುವ ಅಂತೇಳಿ. ತುಂಬ ಚೆನ್ನಾಗಿದೆ, ಊರ್ ಬೆಂಡೆ ಥರ ಉಂಟು. ಮೊನ್ನೆ ತಂದಿದ್ದಿದ್ದು. ಹಾಗೆ ನೋಡುದು, ನನ್ನ ಪ್ರಕಾರ ಇವತ್ತು ಪಲ್ಯನೇ ಮಾಡುದಂತ ಹೇಳಿ ನೋಡುವ. ಮನಸ್ಸು ಹೇಗೆ ಚೇಂಜ್ ಆಗ್ತದೆ ಗೊತ್ತಿಲ್ಲ. ಪಲ್ಯ ಮಾಡೋದ ಸಾಂಬಾರು? ಪಲ್ಯ ಮಾಡಿದರೆ ಇವತ್ತು ನಾಳೆ ಬೇಗ ಖಾಲಿ ಆಗಿಬಿಡ್ತದೆ. ಹಾಗೆ ಸಾಂಬಾರು ಮಾಡಿದರೆ 2 ದಿವಸ ಬರ್ತದೆ. ಹಾಗಾಗಿ ನಾನು ಪಲ್ಯನೇ ಮಾಡಿಬಿಡ್ತೀನಿ. ಒಬ್ಬಳೇ ತಿನ್ನೋದಲ್ಲ, ಬೇರೆ ಯಾವುದಾದ್ರು ತರಕಾರಿ ಆಗಿದ್ರೆ ಮಕ್ಕಳು ತಿಂದಿಲ್ಲ ಅಂದ್ರೂ ಅಟ್ಲೀಸ್ಟ್ ಅನ್ನ ಜೊತೆ ಮಿಕ್ಸ್ ಮಾಡಿ ಆದರೂ ಕೊಡ್ಬೋದು. ಜೋರಾಗಿ ಹೇಳಿದ್ರಲ್ಲಿ ಪಾಗೆ ಇದ್ದಾಳೆ, ಅವಳಿಗೆ ಕೇಳಿಸ್ತದೆ. ಹಾಗಾಗಿ ನಾನು ಇದನ್ನು ಇವತ್ತು ಪಲ್ಯನೇ ಮಾಡ್ಬಿಡ್ತೀನಿ. ಓಡ್ ಬಂದ.
ನೋಡಿ ನನ್ನ ಫೋಟೋ.
ಇವಾಗ ಬೆಂಡೆಕಾಯಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ.
ಇವತ್ತು ಬಂಗುಡೆ ಮೀನು ತಗೊಂಡಿದ್ದೀನಿ ನೋಡಿ. ಈಗ ಕಟ್ ಮಾಡಿ ಫ್ರೈಗೆ ಮಸಾಲ ರೆಡಿ ಮಾಡ್ಕೋಬೇಕು. ಫಸ್ಟ್ ನಾನು ಮೀನು ಕಟ್ ಮಾಡ್ತೀನಿ. ಹಾಗೆ ಮತ್ತೆ ಜಾಸ್ತಿ ಮೀನಿಲ್ಲ, ಅವ್ರು ಇಲ್ಲಿ ಬರುವಾಗ ಮೀನೆಲ್ಲ ಖಾಲಿ ಆಗಿತ್ತು. ಎಂಥದ್ದು ಎರಡು ಬೂತಾಯಿ ಇತ್ತು. ಬೂತಾಯಿ ಅದು ಫುಲ್ ಸ್ಮೆಲ್ ಬರುತ್ತೆ. ಆಕ್ಚುಲಿ ಅದು ಆರೋಗ್ಯಕ್ಕೆ ಒಳ್ಳೇದು ಬೂತಾಯಿ ಮೀನು. ಬಟ್ ಏನಂದ್ರೆ ಪ್ರಾಗ್ಯ ತಿನ್ನಲ್ಲ, ಸ್ವಲ್ಪ ಮುಳ್ಳೆಲ್ಲ ಜಾಸ್ತಿ ಇರ್ತದಲ್ಲ, ಹಾಗಾಗಿ. ಮತ್ತೆ ನಾನು ಜಾಸ್ತಿ ಮೂರು ಮೀನಿದ್ರೆ ಕೊಡ್ಡ ಇದ್ರೆ ತಗೊಳ್ತೀನಿ, ಅದಿರ್ಲಿಲ್ಲ. ಮತ್ತೆಂಥದ್ದು ಮೀನಿತ್ತು ಎಂತಂದ್ರೆ ಅದ್ ನಾನು ಯಾವತ್ತೂ ತಗೊಂಡಿಲ್ಲ, ಹೆಸರು ಗೊತ್ತಿಲ್ಲ. ಹಾಗೆ ಫಸ್ಟ್ ಇದು ಮೀನನ್ನು ಕಟ್ ಮಾಡ್ತೀನಿ. ಮೆಣಸು ಇನ್ನು ಅದು ಮೆದು ಆಗಿಲ್ಲ, ಅಷ್ಟರೊಳಗೆ ಮೀನನ್ನು ಕಟ್ ಮಾಡಿ ಇಡ್ತೀನಿ. ಇಲ್ಲಿ ಬೆಂಡೆಕಾಯಿ ನೀರು ಹೋಗ್ಲಿ ಅಂತ ಇಟ್ಟಿದ್ದೀನಿ, ಸ್ವಲ್ಪ ಒರೆಸ್ಬಿಟ್ಟು ಕಟ್ ಮಾಡಬೇಕು ಫಸ್ಟ್ ನಾನು.
ಹಾಗೇ ಮೀನೆಲ್ಲ ಕ್ಲೀನ್ ಮಾಡಿ ಆಯಿತು ನೋಡಿ. ಇದು ಅಂದರೆ ನಾವು ಮೀನು ತೊಗೊಂಡ್ರು ಅದ್ರ ಮಧ್ಯ ಮಧ್ಯದಲ್ಲಿ ಒಂದು ಚೆನ್ನಾಗಿಲ್ದಿರೋ ಮೀನು ಕೂಡ ಅವ್ರು ಹಾಕ್ಕೊಡ್ತಾರೆ. ಹಾಗೆ ಮಸಾಲ ಎಲ್ಲ ಪ್ರಿಪೇರ್ ಮಾಡಿ ಇವಾಗ ಮಸಾಲ ಹಾಕ್ತಾ ಇದ್ದೀನಿ. ಇದು ನಾನೇ ಪ್ರಿಪೇರ್ ಮಾಡಿರೋ ಮಸಾಲ, ತುಂಬ ಚೆನ್ನಾಗಾಗುತ್ತಾಯ್ತಾ ಇದು. ಹಾಗೆ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೀಟಾಗಿ ಒರೆಸ್ಕೊಂಡು ಎಲ್ಲ. ಹಾಗೆ ಪಲ್ಯ ಮಾಡಲಿಕ್ಕೆ ಇವಾಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿದ್ದೀನಿ. ಹಾಗೆ ಸಾಸಿವೆ, ಹಾಗೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನು ಒಟ್ಟಿಗೆ ಬೆಂಡೆಕಾಯಿ ಕೂಡ ಫ್ರೈ ಮಾಡ್ತಿದ್ದೀನಿ, ಸಪ್ರೇಟಾಗಿ ಫ್ರೈ ಮಾಡ್ತಾ ಇಲ್ಲ. ಹಾಗೆ ಈರುಳ್ಳಿ ಮತ್ತು ಟೊಮೆಟೊ ಕೂಡ ಹಾಕಿದ್ದೀನಿ. ಟೊಮೆಟೊ ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ, ಸ್ವಲ್ಪ ಹುಳಿ ಹುಳಿಯಾಗಿ. ಇಲ್ಲಾಂದರೆ ಒಂಚೂರು ಟೊಮೆಟೊ ಇಲ್ಲಾಂದರೆ ನೀವು ಒಂಚೂರು ಹುಳಿ ಹಾಕ್ಕೋಬೇಕಾಗುತ್ತೆ. ಇವಾಗ ಬೆಂಡೆಕೋಡು ಹಾಕಿಬಿಟ್ಟು ಕಟ್ ಮಾಡಿದ್ದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಆವಾಗ ಅದರಲ್ಲಿರೋ ಲೋಳೆ ಅಂಶ ಎಲ್ಲ ಹೋಗ್ತದೆ. ಇವಾಗ ನೋಡಿ, ಲೋಳೆ ಅಂಶ ಎಲ್ಲ ಸಪ್ರೇಟ್ ಆಗಿದೆ. ಇವಾಗ ಸ್ವಲ್ಪ ತೆಂಗಿನಕಾಯಿ, ಅಚ್ಕಾರದ ಪುಡಿ ಹಾಕಿ, ಸ್ವಲ್ಪ ನೀರು, ಹಾಗೆ ಅರಶಿನ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ತುಂಬ ಚೆನ್ನಾಗಾಗುತ್ತೆ. ಬೆಂಡೆಕಾಯಿ ಚಿಗುರು ಇರಬೇಕು, ಆವಾಗ ಇನ್ನೂ ಟೇಸ್ಟಾಗುತ್ತೆ. ಹಾಗೆ ಇವಾಗ ನಾನು ಒಂದು ತವಾ ಇಟ್ಕೊಂಡು ಫ್ರೈಗೆ ಹಾಕ್ಕೊತಾ ಇದ್ದೀನಿ. ಇವಾಗೊಂದು 3 ಫ್ರೈ ಮಾಡ್ತೀನಿ, ಮತ್ತು ಸಂಜೆಗೆ ಒಂದೆರಡು ಮಾಡ್ತೀನಿ ಅಷ್ಟೇ. ಇದು ಮಸಾಲ ಮಾತ್ರ ನಿಮಗೆ ತುಂಬಾ ಟೇಸ್ಟ್ ಕೊಡುತ್ತೆ, ಮನೇಲಿ ಮಾಡಿದ ಮಸಾಲ. ಫ್ರೈ ಕೂಡ ರೆಡಿ ಆಯಿತು ನಮ್ಮದು.
ನಿನ್ನೆ ವ್ಲಾಗ್ ಮಾಡಿದವಳು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ, ರಾತ್ರಿಯಿಂದ ಸ್ವಲ್ಪ ನನಗೆ ತಲೆ ತಿರುಗ್ತಾ ಉಂಟು. ಪಿತ್ತ ಆಗಿದ ಎಂತ ಅಂತ ಗೊತ್ತಾಗ್ತಾ ಇಲ್ಲ ಸ್ವಲ್ಪ. ಅದಕ್ಕೆ ಒಂಚೂರು ಹೆಲ್ತ್ ಅಪ್ಸೆಟ್ ಆಗಿದೆ ನನಗೆ, ತಲೆ ತಿರುಗ್ತಾ ಉಂಟಲ್ಲ ಹಾಗಾಗಿ. ಹಾಗಾಗಿ ನನಗೆ ಎಂತ ಬೆಳಿಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ನಿನ್ನೆ ಮಧ್ಯಾಹ್ನ ತನಕ ವಿಡಿಯೋ ಮಾಡಿದಷ್ಟೇ. ಮಧ್ಯಾಹ್ನ ಇವತ್ತು ಸೋಮವಾರ ಅಲ್ಲ, ಕಾರ್ತಿಕ್ ಸೋಮವಾರಕ್ಕೆ ಹೋಗುವ ಅಂತ ಇದ್ದೀವಿ. ಹಾಗೆ ಮಧ್ಯಾಹ್ನ ಹೊರಡಬೇಕು ಸ್ನಾನ ಎಲ್ಲ ಮಾಡಿ. ಇವಾಗ ಪ್ರಾಗ್ಯ ಇಲ್ಲ, ಓನರ್ ಮನೆ ರಿಲೇಷನ್ ಅವರದ್ದು ಯಾರದ್ದು ಮನೆ ಗೃಹ ಪ್ರವೇಶ ಉಂಟಂತೆ ಇಲ್ಲೇ ಕೆಳಗೆ. ಹಾಗೆ ಅವ್ರ ಜೊತೆ ಹೋಗಿದ್ದಾಳೆ. ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ ನಾನು ಬೇಡ ಅಂತ ಹೇಳಿದೆ, ಆದ್ರೂ ಕೇಳಿಲ್ಲ, ಹೋಗ್ತೀನಿ. ಮತ್ತೆ 2 ದಿವಸದಿಂದ ಅವಳು ಮನೇಲಿದ್ದು ಫುಲ್ ಅವಳಿಗೂ ಬೇಜಾರಾಗಿರುತ್ತೆ, ಹೋಗಿ ಬರ್ಲಿ ಅಂತ ಸುಮ್ಮನಾದೆ. ಹಾಗೆ ಜೀರಿಗೆ ಪುಡಿ ಮಾಡ್ಲಿಕ್ಕೆ, ಜೀರಿಗೆ ಕಷಾಯ ಮಾಡ್ಲಿಕ್ಕೆ ಖಾಲಿಯಾಗಿತ್ತು ಪುಡಿ ಎಲ್ಲ. ಹಾಗೆ ಬಿಸಿಲಿಗೆ ಸ್ವಲ್ಪ ಒಣಗಿಸಿಟ್ಟಿದೆ, ಪುಡಿ ಮಾಡಿ ಇಟ್ಕೋಬೇಕು. ಹಾಗೆ ನಂಗೆ ಸ್ವಲ್ಪ ತಲೆ ಸುತ್ತುತ್ತಾ ಇದೆಯಲ್ಲ, ಹಾಗೆ ಇಲ್ಲಿ ನೋಡಿ ಇದು ಕಾಣಿಸ್ತಾ ಇದೆಯಾ? ಇದು ಪುನರ್ಪುಳಿ, ಇದು 1 ವರ್ಷದ ಹಿಂದಿಂದು ಸ್ವಲ್ಪ ಬಿಸಿ ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಈಗ ಜ್ಯೂಸ್ ಮಾಡಿ ಕುಡಿಯುವಂತ, ಪಿತ್ತ ಆಗಿದ್ರೆ ಸ್ವಲ್ಪ ಕಮ್ಮಿ ಆಗ್ತದೆ. ಇದರಲ್ಲಿ ಬೆಸ್ಟ್ ಇದು. ಸ್ವಲ್ಪ ಟೀ ಎಲ್ಲ ಕುಡಿದು ನಮಗೆ ಪಿತ್ತ ಆಗಿದ್ರೆ ಸ್ವಲ್ಪ ಇದರಲ್ಲಿ ಮಾತ್ರ ಕಂಪ್ಲೀಟ್ ಆಗಿ ಗುಣ ಆಗ್ತದೆ ತಲೆ ಸುತ್ತದೆಲ್ಲ. ಸೊ ಹಾಗಾಗಿ ಮಾಡಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಇನ್ನು ಶುಗರ್ ಎಲ್ಲ ಆ್ಯಡ್ ಮಾಡಿ ರಸ ಎಲ್ಲ ಬಿಟ್ಟ ಮೇಲೆ ಮಾಡಬೇಕು. ಹಾಗೆ ಫಸ್ಟ್ ನಾನು ಜೀರಿಗೆ ಕಷಾಯ ಪುಡಿ ಮಾಡಿ ಇಡ್ತೀನಿ. ಹಾಗೆ ಮಧ್ಯಾಹ್ನ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗುದು. ಅಲ್ಲಿ ಸಹ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಯಾಕೋ ಹೆಲ್ತ್ ಅಪ್ಸೆಟ್ ಆಗಿದೆ ನನಗೆ. ಸೊ ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಕಂಟಿನ್ಯೂ ಮಾಡ್ಕೊಂಡು ಹೋಗೋಕ್ಕಾಗಿಲ್ಲ. ನಿನ್ನೆದು ಬೆಂಡೆಕಾಯಿ ಸಾಂಬಾರು, ಸಾರಿ ಪಲ್ಯ ಉಂಟು. ಹಾಗೆ ಸ್ವಲ್ಪ ಬೇಳೆ ಸಾರು ಮಾಡುವಂತ ಸಂಜೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದು ಒಂಥರ ಅಲ್ಲಿ ಹೋಗಿ ಬಂದು ಟಯರ್ಡ್ ಅನಿಸ್ತದೆ. ಸೊ ಹಾಗಾಗಿ ಇವಾಗ ಒಂಚೂರು ಬೇಳೆ ಸಾರು ಮಾಡಿರ್ತೀನಿ. ಪ್ರಜ್ಞೆ ಅಂತೂ ಊಟಕ್ಕೆ ಇಲ್ಲ, ಅಲ್ಲೇ ಊಟ ಮಾಡಿ ಬರ್ತಾಳೆ. ಹಾಗೆ ಈಗ ಒಂದ್ ಸ್ವಲ್ಪ ಮಾಡಿ ಇಟ್ರೆ ಸಂಜೆಗೆ ಆಗ್ತದೆ, ನಾಳೆ ಅಂತಂತ ಸಾರು ಮಾಡುದು. ಹಾಗೆ ಬಟ್ಟೆ ಕೂಡ ನೆನೆಸಿಟ್ಟಿದ್ದೀನಿ. ಇವತ್ತು ನಾನು ಕೈಯಲ್ಲಿ ವಾಶ್ ಮಾಡೋದಿಲ್ಲ, ಇವತ್ತು ವಾಷಿಂಗ್ ಮಿಷಿನ್ ಹಾಕ್ಬಿಡ್ತೀನಿ. ಹಾಗೆ ಮಧ್ಯಾಹ್ನ ಮತ್ತೆ ಹೋಗ್ಬೇಕಲ್ವ, ಹಾಗಾಗಿ ಅಂದ್ರೆ 2 ಕಾರ್ತಿಕ್ ಸೋಮವಾರ ಆಗಿ ಮೂರನೇದು ಕಾರ್ತಿಕ್ ಸೋಮವಾರ ಬಂದಿದೆ, ನಂಗೆ ಹೋಗ್ಲಿಕ್ಕೆ ಆಗಿಲ್ಲ. ಸೊ ಇವತ್ತು ಪ್ರಜ್ಞೆ ಕೂಡ ರಜಾ ಉಂಟು, ಹಾಗಾಗಿ ಓನರ್ ಮನೆಯವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಹೋಗಿ ಬರುದಂತ ಹೇಳಿ ಫಸ್ಟ್ ಬೇಳೆ ಸಾರೆಲ್ಲ ಮಾಡಿ ಸ್ವಲ್ಪ ಪುನರ್ಪುಳಿಗೆ ಶುಗರ್ ಮತ್ತೆ ಸಾಲ್ಟ್ ಹಾಕಿದ್ದೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುಡಿಯುದು. ನನಗೆ ಕರೆಕ್ಟ್ ಆದ್ರೆ ನಿಮ್ಗೆ ಹೇಳ್ತೀನಿ ನನಗೆ ವರ್ಕ್ ಆಗಿದೆ ಅಂತ ಹೇಳಿ. ನೋಡಿ ಯಾವ ತರ ಕಾಣ್ತಾ ಇದೆ ನೋಡಿ. ಇದು ಒಣಗಿಸಿದ್ದು ಪುನರ್ಪುಳಿ ಅಲ್ಲ, ಹಾಗಾಗಿ ಈ ಕಲರಿಗೆ ಬಂದಿದೆ. ಬಟ್ ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಚೆನ್ನಾಗಿ ಒಣಗಿಸಿ ಇಟ್ಕೊಂಡ್ರೆ ನೀವು ಎಷ್ಟು ವರ್ಷ ಬೇಕಾದ್ರೂ ಇಟ್ಕೋಬಹುದು, ಎಂತ ಹಾಳಾಗುದಿಲ್ಲ. ಸ್ವಲ್ಪ ಸ್ವೀಟ್ ಕಮ್ಮಿ ಇದೆ, it's okay. ನಾನು ನನ್ನ ಆರೋಗ್ಯ ಸರಿಯಾಗ್ಲಿಕ್ಕೆ ಕುಡಿಯುವುದಲ್ಲ, ಹಾಗೆ ನಾನು ಜಾಸ್ತಿ ಸಕ್ಕರೆ ಹಾಕ್ಲಿಲ್ಲ, ಸ್ವಲ್ಪ ಹಾಕಿ ಸ್ವಲ್ಪ ಶುಗರ್ ಕೂಡ ಆ್ಯಡ್ ಮಾಡಿದ್ದೀನಿ. ಒಂದೇ ಸಲ ಕುಡಿದು ಬಿಡಬೇಕು.
ನೋಡುವ ಸ್ವಲ್ಪ ಕಮ್ಮಿ ಆಗ್ತದ ಅಂತ ಹೇಳಿ. ಯಾಕಂದ್ರೆ ನಂಗೆ ಹೊರಗಡೆ ಹೋಗ್ಬೇಕಲ್ಲ, ಸ್ವಲ್ಪ ಹೆಲ್ತ್ ಎಲ್ಲ ಸರಿಯಾಗಿದ್ರೆ ಹೋಗ್ಲಿಕ್ಕೆ ಒಂದು ಮನ್ಸು ಬರ್ತದೆ, ಇಲ್ಲ ಅಂದ್ರೆ ಮನೇಲೆ ಇರುವ ಅಂತ ಅನ್ಸ್ತದೆ. ಆದ್ರೂ ಪ್ರಾಗ್ಯಂಗೆ ಹೇಳಿದೀನಿ ಕರ್ಕೊಂಡು ಹೋಗ್ತೀನಿ ಅಂತ. ಮತ್ತೆ ಅವಳು ಕರ್ಕೊಂಡು ಹೋಗಿಲ್ಲ ಅಂದ್ರೆ ಮತ್ತೆ ಅದಕ್ಕೂ ಕಿರಿಕಿರಿ ಮಾಡ್ತಾ ಇರ್ತಾಳೆ. ಮತ್ತೆ ನಾವು ಎಲ್ಲೂ ಔಟ್ ಸೈಡ್ ಹೋಗುದಿಲ್ಲಲ್ಲ ಜಾಸ್ತಿ, ಹಾಗಾಗಿ.
ಹಾಗೆ ನಾವು ದೇವಸ್ಥಾನಕ್ಕೆ ಬಂದು ಎಲ್ಲ ಕಡೆ ದೇವ್ರಿಗೆ ಕೈ ಮುಗಿದು ಆಯಿತು, ಅಂದರೆ ಕೆಳಗಡೆದೆಲ್ಲ ಆಯಿತು, ಇನ್ನು ಮೇಲೂ ಸ್ಟೆಪ್ಸ್ ಹತ್ತಿ ಮೇಲೆ ಹೋಗಬೇಕು. ಹಾಗೆ ನಾನು ಒಳಗಡೆ ಎಲ್ಲ ವೀಡಿಯೋ ಅಲೌಡ್ ಇಲ್ಲ, ಆದರೂ ಮಾಡಲಿಲ್ಲ, ಯಾಕಂದರೆ ಮೈಂಡ್ ಡೈವರ್ಟ್ ಆಗ್ಬೋದು. ಯಾಕಂದರೆ ನಾವು ದೇವಸ್ಥಾನಕ್ಕೆ ಏನಂದರೆ ದೇವರನ್ನ ಭಕ್ತಿಯಿಂದ ಪೂಜೆ ಮಾಡೋಕ್ಕೆ ಬಂದಿರ್ತೀವಿ. ಸೊ ಅಲ್ಲಿ ಎಲ್ಲ ವೀಡಿಯೋ ಬೇಡ ಅಂಥೇಳಿ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಹಾಗೆ ಇವಾಗ ಹೊರಗಡೆ ಬಂದು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಕೆರೆ ಹತ್ರ ಬಂದ್ವಿ, ತೀರ್ಥ ದೇವರದ್ದು ಹಾಕುವ ಅಂತ ಹೇಳಿ. ಹಾಗೆ ತುಂಬ ಜನ ಸ್ನಾನ ಎಲ್ಲ ಮಾಡ್ತಾರೆ ಇಲ್ಲಿ. ಬೆಳಿಗ್ಗೆ ಎಲ್ಲ ಬರಬೇಕು, ಬೇಗ ಬಂದು ಸ್ನಾನ ಮಾಡಿ ಹೋಗಲಿ. ಹಾಗೆ ಸಂಜೆ ಕೂಡ ತುಂಬ ಜನ ಸ್ನಾನ ಮಾಡಿ ಬರ್ತಾರೆ. 7 ಕೆರೆ ಉಂಟು ಇಲ್ಲಿ. 7 ಕೆರೆಯಲ್ಲಿ ಸ್ನಾನ ಮಾಡಿ ಇದ್ದರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ಕಾಶಿ ತೀರ್ಥ ಅಂಥೇಳಿ ಇಲ್ಲಿ ಚೊಂಬಲ್ಲಿ ನೀರೆಲ್ಲ ತಗೊಂಡೋಗಿ ಅಲ್ಲಿ ಮೇಲ್ಗಡೆ ಒಂದು ಇದು ಶಿವನ ಇದಿದೆ, ಅಲ್ಲಿ ಹಾಕಿ ಬರಬೇಕು. ಇಲ್ಲಿ ನೀರನ್ನು ಹಾಕಬೇಕು. ಅಲ್ಲಿ ಯಾವಾಗಲೂ ನೀರು ಬರ್ತಾನೆ ಇರುತ್ತಂತೆ, ಅದನ್ನು ಕಾಶಿ ತೀರ್ಥ ಅಂತ ಹೇಳ್ತಾರೆ. ತುಂಬಾ ಒಂದು ಪವಿತ್ರವಾದ ನೀರು. ಇಲ್ಲಿ ಪ್ರಾಗ್ಯ ನೀರು ಹಾಕ್ತಾ ಇದ್ದಾಳೆ ಇವಾಗ. ಹಾಗೆ ಅಲ್ಲಿಂದ ನಾವು ಮೇಲ್ಗಡೆ ಬಂದ್ವಿ ಸ್ಟೆಪ್ಸ್ ಹತ್ಕೊಂಡು. ಇಲ್ಲೊಂದು ಆಂಜನೇಯ ದೇವಸ್ಥಾನ ಕೂಡ ಉಂಟು. ಹಾಗೆ ಅಲ್ಲಿ ದೇವರಿಗೆಲ್ಲ ಕೈ ಮುಗಿದು ಇವಾಗ ಸ್ಟೆಪ್ಸ್ ಹತ್ಕೊಂಡು ಮೇಲೆ ಹೋಗ್ತಿದ್ದೀವಿ. ಮೇಲೆ ಇಲ್ಲಿ ಕಾಲಭೈರವೇಶ್ವರ ದೇವರು ಎಲ್ಲ ಉಂಟು, ತುಂಬ ದೇವರೆಲ್ಲ ಇಲ್ಲಿ. ಇಲ್ಲಿ ಸಹ ಇಲ್ಲಿ ನಾವು ಲಾಸ್ಟ್ ಟೈಮ್ ಬರುವಾಗ ಇಲ್ಲಿ ಇನ್ನೂ ಎಲ್ಲ ರೆಡಿ ಮಾಡ್ತಾ ಇದ್ದರು, ಸ್ವಲ್ಪ ಕೆಲಸ ಎಲ್ಲ ಆಗ್ತಾಯಿತ್ತು. ಈ ಸಲ ಬಂದಾಗೆಲ್ಲ ಕಂಪ್ಲೀಟ್ ಆಗಿದೆ. ಇಲ್ಲಿ ಕೂಡ ಒಂದು ಶಿವನದ್ದು ಮೂರ್ತಿ ಇದೆ, ಹಾಗೆ ಶಿವಲಿಂಗ ಇದೆ. ಅದಕ್ಕೆ ಇವಾಗ ನೀರೆಲ್ಲ ತಗೊಬಂದು ಇಲ್ಲಿ ನಾವೇ ಪೂಜೆ ಮಾಡ್ಬೋದು. ಇದೊಂದು ನಂಗೆ ತುಂಬ ಖುಷಿ ಆಯ್ತಾಯ್ತಾ, ನಾವೇ ಪೂಜೆ ಎಲ್ಲ ಮಾಡಿ ನೀರೆಲ್ಲ ಹಾಕಿ ಎಲ್ಲ ಮಾಡ್ಬೋದು. ಇದು ನೀವು ಬೆಳಿಗ್ಗೆ ಬೇಗ ಬಂದರೆ ಅಥವಾ ಸಂಜೆ ಟೈಮಲ್ಲಿ ಯಾವ ಟೈಮಲ್ಲಿ ಬಂದರೂ ಇಲ್ಲಿ ಪೂಜೆ ಎಲ್ಲ ಮಾಡ್ಬೋದು. ನಾವೇ ಹೂವೆಲ್ಲ ಹಾಕಿ ಪೂಜೆ ಮಾಡ್ಬೋದು. ಇದೊಂದು ನಂಗೆ ತುಂಬ ಕಾನ್ಸೆಪ್ಟ್ ತುಂಬ ಇಷ್ಟ ಆಯಿತು. ಹಾಗೆ ಅಲ್ಲಿಂದ ನಾವಿವಾಗ ಹೊರಟ್ವಿ. ಆಲ್ಮೋಸ್ಟ್ ಇವಾಗ 6:30 ಆಯಿತು, ಆದ್ರೂ ಕತ್ತಲೆ ಆಗಿದೆ ಇವಾಗ, ಬೇಗ ಕತ್ತಲೆ ಆಗೋದಲ್ಲ ಹಾಗಾಗಿ. ಹಾಗೆ ಇಲ್ಲಿ ದೇವಸ್ಥಾನದ ಎದುರುಗಡೆ ಒಂದು ಚುರ್ಮುರಿ ಶಾಪ್ ಉಂಟು. ಹಾಗೆ ಚುರ್ಮುರಿ ತಿನ್ನುವಂತ ಬಂದ್ವಿ. ಇಲ್ಲಿ ಚುರ್ಮುರಿ ತುಂಬ ಚೆನ್ನಾಗಿರುತ್ತಂತ ಹೇಳಿದರು, ಹಾಗಾಗಿ ಬಂದ್ವಿ. ಕ್ವಾಂಟಿಟಿ ಮಾತ್ರ ತುಂಬಾ ಜಾಸ್ತಿ ಇತ್ತಾಯ್ತಾ, ಹೊಟ್ಟೆ ಫುಲ್ ಆಯಿತು. ನೀವು ಬಂದರೆ ಒಮ್ಮೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿ ಮಾಡ್ತಾರೆ.
ದೇವಸ್ಥಾನ ಹೋಗಿ ಬಂದ್ವಿ. ಸಂಜೆ ಟೈಮಲ್ಲಿ ನಾವು ಹೋಗಿದ್ದಲ್ಲ, ಹಾಗಾಗಿ ಅಷ್ಟು ರಶ್ ಸಹ ಇರಲಿಲ್ಲ. ನಾವು ದೇವಸ್ಥಾನದ ಒಳಗೆ ಹೋಗಿ ಬಂದಾದ್ಮೇಲೆ ರಶ್ ಆಯಿತು. ಮತ್ತೆ ಕದ್ರಿ ದೇವಸ್ಥಾನ ಅಂತ ಏನು ಹೇಳೋದಂದ್ರೆ, ಅಲ್ಲಿ ಒಂದು ದೇವಸ್ಥಾನಕ್ಕಂತ ಹೋದ್ರೆ ತುಂಬಾ ದೇವರುಗಳಿದ್ದಾರೆ. ಎಲ್ಲ ಕಡೆ ಹೋಗಿ ಬರ್ಬೋದು. ಮತ್ತೆ ನಿಮ್ಗೇನೇ ಮೈಂಡಲ್ಲಿ ಒಂದು ಡಿಸ್ಟರ್ಬೆನ್ಸ್ ಇರಲಿ, ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ತುಂಬಾ ಒಂಥರ ಮನಸ್ಸು ನಿರಾಳ ಅನಿಸ್ತದೆ. ತುಂಬಾ ಒಂಥರ ಮೆಡಿಟೇಷನ್ ಎಲ್ಲ ಮಾಡುವವರಿಗೆ ತುಂಬಾ ಒಳ್ಳೆ ದೇವಸ್ಥಾನ ಮಾತ್ರ. ಕೆಲವೊಂದು ದೇವಸ್ಥಾನಕ್ಕೆ ಹೋದಾಗ ಅಷ್ಟು ಒಂಥರ ಮೈಂಡ್ ಫ್ರೆಶ್ ಆಗಲ್ಲ. ಇಲ್ಲಿ ಏನೇ ಈಗ ಜಂಜಾಟ ಇದ್ರೂ ಅಲ್ಲಿಗೆ ಒಂದ್ಸಲ ಹೋಗಿ ಬಂದ್ರೆ ಅಷ್ಟು ಮೈಂಡ್ ಫ್ರೆಶ್ ಆಗುತ್ತೆ. ನನಗೂ ಖುಷಿ ಆಯ್ತು. ತುಂಬಾ ಟೈಮ್ ಆಯ್ತು ನಾನು ಹೋಗದೆ. ಹಾಗೆ ಆಟೋದಲ್ಲೇ ಹೋಗಿ ಆಟೋದಲ್ಲಿ ಬಂದ್ವಿ. ಇಲ್ಲಿಂದ ನಮಗೆ ಜಾಸ್ತಿ ದೂರ ಆಗುದಿಲ್ಲ. ಹಾಗೆ ಬಿಸಿಲಲ್ಲಿ ಹೋಗ್ಲಿಕ್ಕೆ ಶೆಕೆ ಅಲ್ವಾ, ಬಿಸಿಲು ಜಾಸ್ತಿ ಇದ್ದಾಗ ಹೋಗ್ಲಿಕ್ಕೆ ಆಗುದಿಲ್ಲ. ಸಂಜೆ ಟೈಮಲ್ಲಿ ನೀವು ಆರಾಮಾಗಿ ಹೋಗಿ ಬರ್ಬೋದು. ಇವತ್ತು ಪ್ರಾಗ್ಯಂಗ್ ಕೂಡ ರಜೆ ಇತ್ತಲ್ಲ, ಹಾಗೆ ಬೇರೆ ಟೈಮಲ್ಲಿ ಅಂದ್ರೆ ಅವಳು 4:30ಗೆಲ್ಲ ಬಂದ್ಬಿಡ್ತಾಳೆ ಸ್ಕೂಲಿಂದ. ಮತ್ತೆ ಅವಳದ್ದು ಹೋಮ್ವರ್ಕ್ ಹಾಗೆ ಮಾಡಿಸೋದ್ರಲ್ಲಿ ನಮಗೆ ಹೋಗ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಇವತ್ತು ನಮ್ದು ಓನರ್ ಮನೆಯವರು ಕೂಡ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇಬ್ಬರು ಸಹ ಹೋಗಿ ಬಂದ್ವಿ. ಹಾಗೆ ಅಲ್ಲಿ ನಮ್ದು ಒಬ್ರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ತುಂಬಾ ಖುಷಿ ಆಯ್ತು. ನಮ್ಮ ನೋಡಿ ಮಾತಾಡ್ಸಿದ್ರು. ಅವ್ರ ಹೆಸರು ನಾನು ಕೇಳಲಿಲ್ಲ, ನಮ್ಮ ವಿಡಿಯೋ ನೋಡ್ತಾರಂತೆ ಅವರು. Thank you so much. ನಿಮ್ಮ ಹೆಸರು ಏನಂತ ನಂಗೆ ಗೊತ್ತಿಲ್ಲ, ಆದರೂ ನಮಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ, ಬಂದು ಮಾತಾಡ್ಸಿದ್ರಿ. Thank you so much. ಹಾಗೆ ಎಲ್ಲಿ ಹೋದ್ರೂ ನಮ್ಗೆ ಒಬ್ಬರಲ್ಲ ಒಬ್ರು ಯಾರಾದರೂ ಸಬ್ಸ್ಕ್ರೈಬರ್ ಸಿಕ್ಕೇ ಸಿಗ್ತಾರೆ. ಅಷ್ಟು ಫೇಮಸ್ ಆಗಿದ್ದೀವಿ ಅಂತಲ್ಲ, ಆದರೂ ಒಬ್ಬರು ಆದರೂ ನಮ್ಮನ್ನ ಗುರ್ತು ಹಿಡಿತಾರೆ ಮಂಗಳೂರಲ್ಲಿ. ಅದೊಂದು ಖುಷಿ ಆಗ್ತದೆ ಎಲ್ಲಾದರೂ ಹೋದಾಗ. ನಾವು ಆರಾಮಾಗಿ ದೇವರಿಗೆಲ್ಲ ಕೈ ಮುಗ್ದು ಎಲ್ಲ ಕಡೆ ಎಲ್ಲ ಹೋಗಿ ನೋಡಿಕೊಂಡು, ಮೇಲೆ ಕಾಲಭೈರೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಕೂಡ ಹೋಗಿ ಸ್ಟೆಪ್ಸ್ ಎಲ್ಲ ಹತ್ಕೊಂಡು ಖುಷಿ ಆಯಿತು. ಅಂದರೆ ಬಿಸಿಲಲ್ಲಿ ಹೋದ್ರೆ ಸ್ವಲ್ಪ ಟಯರ್ಡ್ ಅನಿಸ್ತಾ ಇತ್ತು. ಒಳ್ಳೆ ಗಾಳಿ, ತಂಪಾದ ಗಾಳಿ ಬರ್ತಾ ಇತ್ತು. ಹೋಗಿ ಬಂದ್ವಿ. ಓಕೆ, ಪ್ರಾಗ್ಯ ಓನರ್ ಮನೆಗೆ ಹೋದ್ಲು. ಹಾಗೆ ಚರ್ಮುರಿ ಕೂಡ ತಿನ್ಕೊಂಡು ಬಂದ್ವಿ. ಚರ್ಮುರಿ ಕ್ವಾಂಟಿಟಿ ಎಷ್ಟು ಇತ್ತಂದ್ರೆ, ಒಂದು ಕೊಟ್ಟಿರೋ ಒಂದು ಇದು ಚರ್ಮುರಿಯಲ್ಲಿ ಹೊಟ್ಟೆ ಫುಲ್ ಆಗ್ತಿತ್ತು. ಪ್ರಾಗ್ಯಂಗೆ ಅಂತ ಎರಡು ತಗೊಂಡಿದ್ದು, ಬಟ್ ನನಗೆ ಒಂದರಲ್ಲೇ ಹೊಟ್ಟೆ ಫುಲ್ ಆಯ್ತು. ನಾನು ಜಾಸ್ತಿ ತಿನ್ನಲ್ಲ, ಆದರೂ ಕಷ್ಟ ಪಟ್ಕೊಂಡು ತಿಂದಂಗೆ ತಿಂದೆ. ಇನ್ನು ದೋಸೆ ಮಾಡಿ ತಿನ್ನೋದು, ರೈಸ್ ಎಲ್ಲ ಮಾಡ್ಲಿಕ್ಕೆ ಹೋಗುದಿಲ್ಲ ಈಗ. ಸಾಂಬಾರು ಉಂಟು ಮಾಡಿದ್ದೆ. ಹಾಗೆ ಸ್ವಲ್ಪ ಫ್ರೆಶ್ ಆಗೋದು. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಹಾಗೆ ನಾಳೆ ಅಥವಾ ನಾಡಿದ್ದು ಇನ್ನೊಂದು ವ್ಲಾಗಲ್ಲಿ, ನಾಳೆ ಈ ವಿಡಿಯೋ ಹಾಕ್ತೀನಿ, ನಾಡಿದ್ದು ಇನ್ನೊಂದು ವ್ಲಾಗಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.